ಇವತ್ತಿನ ಕಾರ್ಯಕ್ರಮ ನಮ್ಮ ಅಲ್ಲಂ ಪ್ರಶಾಂತ್ ಅಣ್ಣವರು ಹೇಳ್ದಂಗೆ ಕಾಂಗ್ರೆಸ್ನ ಶಕ್ತಿ ಮಹಿಳಾ ಶಕ್ತಿ. ನಿಮ್ಮಿಂದನೇ ಇವತ್ತು ನಮ್ಮ ಸರ್ಕಾರ ಬಂದಿದೆ, ನಿಮ್ಮ ಶಕ್ತಿಯಿಂದನೇ ಸರ್ಕಾರ ಬಂದಿದೆ. ಬೇರೆಯವರು ಬಹಳಷ್ಟು ಮಾತುಗಳು ಮಾತಾಡಿದಾಗ ಕಾಂಗ್ರೆಸ್ ಸರ್ಕಾರ ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಮಾಡುತ್ತಂತ ನಂಬಿ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ದಂಥವ್ರು ನೀವು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಸರ್ಕಾರ ಕೂಡ ಅವ್ರು ಕೊಟ್ಟಂತ ಯೋಜನೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ ಇವೆಲ್ಲ ನಮ್ಮ ಹೆಣ್ಮಕ್ಳಿಗೆ ತಲುಪಬೇಕು, ಅವರ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರ್ಬೇಕಂತೇಳಿ ತಮ್ದೆಲ್ಲ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ ತಕ್ಷಣ ಒಂದೇ ತಿಂಗಳಲ್ಲಿ ಈ ಯೋಜನೆಗಳೆಲ್ಲ ತಾವೆಲ್ಲ ತಮ್ಮ ಮುಂದೆ ತಂದಿರ್ತೀವಿ. ಮತ್ತೆ ಉಚಿತ ಬಸ್, ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗ ಇವತ್ತುವರೆಗೆ 500 ಕೋಟಿ ಮಂದಿ ಉಚಿತ ಬಸ್ಸನ್ನು ಉಪಯೋಗ ಪಡ್ಕೊಂಡಿದ್ದಾರೆ. ಆ ಫಲಾನುಭವಿಗಳು ತಾವೆಲ್ಲ ಇದ್ದೀರಾ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಅದರ ಜೊತೆಗೆ ನಮ್ಮ ಬಳ್ಳಾರಿಯಲ್ಲಿ ಕೂಡ ಮಹಿಳಾ ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ತಾವೆಲ್ಲರೂ ಇನ್ನಷ್ಟು ಅಭಿವೃದ್ಧಿ ಕೆಲಸಕ್ಕೆ ಮುಂದಕ್ಕೆ ಬರಬೇಕು. ಬಳ್ಳಾರಿ ಕೂಡ ಇವತ್ತು ಅಭಿವೃದ್ಧಿ ಪಥದಲ್ಲಿ ಮುಂದಕ್ಕೆ ಹೋಗ್ತಿದೆ. ಹಲವಾರು ಕಾರ್ಯಕ್ರಮಗಳು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಗಳು ಇವತ್ತುವರೆಗೆ ಬಳ್ಳಾರಿಗೆ ಒಂದು 400ರಿಂದ 500 ಕೋಟಿ ರೂಪಾಯಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ 24x water ಏನು ನಮ್ಮ ಬಳ್ಳಾರಿಯ ಬಹಳ ವರ್ಷಗಳಿಂದ ಒಂದು ಕನಸಿತ್ತು, ಅದು ನನಸಾಗ್ಲಿ ಅಂತೇಳಿ ಇವತ್ತು ಮುಖ್ಯಮಂತ್ರಿಯವರು 1200 ಕೋಟಿ ಕಾರ್ಯಕ್ರಮವನ್ನು ತುಂಗಭದ್ರೆಯಿಂದ ಬಳ್ಳಾರಿಗೆ ನೀರು ತಂದು ಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಗಳನ್ನ ನಾವು ಕೇಳಿದಾಗ ಬಳ್ಳಾರಿ ಜನತೆ ನಿನಗೆ ಆಶೀರ್ವಾದ ಮಾಡಿದರೆ ಅವ್ರಿಗೆ ನೀನು ಎಷ್ಟು ಕೆಲಸ ಮಾಡೋದು ಸಾಲದು ಅಂತೇಳಿ ಅವರ ಆ ಪ್ರೋಗ್ರಾಮ್ ಕೂಡ ಒಂದು ಸ್ಯಾಂಕ್ಷನ್ ಅನ್ನು ಕೊಟ್ಟು ಫಸ್ಟ್ ಫೇಸ್ ಅಲ್ಲಿ 242 ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿಯವರು ಬಂದು ಅದನ್ನು ಪೂಜೆ ಕೂಡ ಮಾಡ್ತಾರೆ. ಇದೇ ರೀತಿಯಲ್ಲಿ ತಾವೆಲ್ಲ ಮಹಿಳೆಯರು ಇವತ್ತು ಇಲ್ಲಿ ಕೂತಿದ್ದೀರಿ, ಇಷ್ಟೆಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳು ಮಾಡ್ತಿದೆ, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಿದೆ. ಬಿಜೆಪಿ ಅವರು ಮಾತಂದಿದ್ರು, ಗೃಹಲಕ್ಷ್ಮಿ ಕೊಡಕ್ಕಾಗಲ್ಲ, ಗೃಹ ಜ್ಯೋತಿ ಕೊಡಕ್ಕಾಗಲ್ಲ, ಉಚಿತ ಬಸ್ ಅನ್ನು ಕೊಡಕ್ಕಾಗಲ್ಲ ಅಂತೇಳಿ ಲೇವಡಿ ಮಾಡ್ತಿದ್ರು. ಇವತ್ತು ಅವೆಲ್ಲ ಭಾಗ್ಯಗಳನ್ನ ತಮಗೆ ಕೊಡ್ತಾ ಅದ್ರ ಜೊತೆ ಜೊತೆಗೆ ರಾಜ್ಯದ ಅಭಿವೃದ್ಧಿ ಕೂಡ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀನಿ. ಇದೇ ರೀತಿಯಲ್ಲಿ ತಾವೆಲ್ಲರೂ ತಿಳಿಸ್ಕೊಡ್ಬೇಕು. ಜನಕ್ಕೆ ಯಾರು ಗೊತ್ತಿಲ್ಲ ಅಂತಂದ್ರೆ ಯಾವ ಪಾರ್ಟಿ ಜನಕ್ಕೋಸ್ಕರ ಇರೋ ಪಾರ್ಟಿ ಅಂತ ಹೇಳಿ ತಾವೆಲ್ಲ ತಿಳಿಸ್ಕೊಡ್ಬೇಕು. ಇವತ್ತು ವುಮೆನ್ಸ್ ಬಿಲ್ ನಾವು ತಂದಿದ್ದೀವಿ ಅಂತೇಳಿ ಏನು ಬಿಜೆಪಿ ಅವರು ಹೇಳ್ತಾರೆ, ತಾವೆಲ್ಲ ಹೇಳ್ಬೇಕು. ಸೋನಿಯಾ ಗಾಂಧಿ ಮೇಡಮ್ ಅವರು ಫ್ರೆಂಡ್ ಸ್ಟೆಪ್ ತಗೊಂಡು ವುಮೆನ್ಸ್ ಬಿಲ್ ನಮ್ಮ ಹೆಣ್ಣು ಮಕ್ಕಳಿಗೆ ಕೊಡಬೇಕು, ಒಂದು ಹೆಣ್ಣಿನ ನೋವು ಹೆಣ್ಣಾಗಿ ನನಗೆ ಗೊತ್ತಾಗುತ್ತೆ ಅಂತೇಳಿ ಅವತ್ತು ಪಾರ್ಲಿಮೆಂಟ್ ಅವರೇ ಮೊದಲನೇ ಬಾರಿ ತಂದಂತವ್ರು. ನಾನು ಜಾಸ್ತಿ ಸಮಯ ತಗೊಳಕ್ ಹೋಗಲ್ಲ, ಇನ್ನೇ 5 ಗಂಟೆನೇ ಆಗಿರೋದು, ನಿಮ್ಮ ಸೀರಿಯಲ್ ಸ್ಟಾರ್ಟ್ ಆಗೋದು 6:30ಗೆ. ಗೊತ್ತಿದೆ ನನಗೂ ಟೈಮು, ಯಾಕಂದ್ರೆ 6:30ರಿಂದ 8:30ವರೆಗೆ ನಮ್ಮ ಅಮ್ಮ ಕೂಡ ಫೋನ್ ಎತ್ತಲ್ಲ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮವನ್ನು ನಾವು ನಮ್ಮ ಸೌಮ್ಯಕ್ಕನವರು, ನಮ್ಮ ಸೌಮ್ಯಕ್ಕನ ಬಗ್ಗೆ ಗೊತ್ತಿರ್ಬೋದು.
ಹೋರಾಟ ಗುಣದಿಂದ ಹುಟ್ಟಿದಂತ ಬಂದಂಥವ್ರು. ಅವ್ರ ತಂದೆಯವರು ರಾಮಲಿಂಗಾರೆಡ್ಡಿ ಅವರು ನನ್ನ ಸ್ವಂತ ಮಗನ್ ಥರನೇ ನೋಡ್ಕಂತ ನಾನು ಏನೇ ಕೆಲಸಗಳು ಕೇಳಿದ್ರು ಮಾಡಿಕೊಡುವಂಥ ದೊಡ್ಡ ಗುಣ ಇರುವಂಥ ವ್ಯಕ್ತಿ ಯಾರು ಅಂತಂದ್ರೆ ರಾಮಲಿಂಗಾರೆಡ್ಡಿ ಅಣ್ಣನವರು. ಇವತ್ತು ಸೌಮ್ಯ ಅಕ್ಕ ನಮ್ಮ ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ನನಗೆ ಅವತ್ತೇ ಒಂದು ಒನಕೆ ಓಬವ್ವನೋ ಕಿತ್ತೂರಾಣಿ ಚೆನ್ನಮ್ಮನೋ ನಮಗೆ ಅಧ್ಯಕ್ಷರಾದಂಥ ಆದ್ರೂ ಅಷ್ಟು ಧೈರ್ಯ ಇದ್ದಂಥ ಮಹಿಳೆ ಯಾರನ್ನ ಇದ್ದಾರೆ ಅಂತಂದ್ರೆ ನಮ್ಮ ಸೌಮ್ಯ ರೆಡ್ಡಿ ಅಕ್ಕನವರಿದ್ದಾರೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಅದರ ಜೊತೆ ಜೊತೆಗೆ ಮಹಿಳಾ ಕಾಂಗ್ರೆಸ್ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬಹಳಷ್ಟು ಗಟ್ಟಿಯಾಗಿ ಮಾಡಬೇಕು. ಯಾಕಂದ್ರೆ ಇನ್ನ ಹೊಸವ್ರು ಕರ್ಕೊಂಡ್ ಬರ್ಬೇಕು, ಪಕ್ಷದ ಬಗ್ಗೆ ತಿಳಿಸ್ಬೇಕು, ಪಕ್ಷ ಏನ್ ಮಾಡುತ್ತೆ ಮಹಿಳೆಯರಿಗೆ ಅಂತ ಹೇಳ್ಬೇಕು. ಯಾಕಂದ್ರೆ ಸರ್ಕಾರ ನಮ್ದಿದೆ. ಇವತ್ತು ಏನೇ ಕೆಲ್ಸಗಳು ಬೇಕಾದ್ರೂ ಅಭಿವೃದ್ಧಿ ಕೆಲ್ಸಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಜನಕ್ಕೆ ನಾವು ಮಾಡ್ಕೊಡ್ಬೋದು. ತಮ್ಮಂಥವ್ರು ಬಹಳಷ್ಟು ಜನ ಮುಂದಕ್ಕೆ ಬಂದಾಗೆ ನಾವು ಜನಕ್ಕೆ ಅಭಿವೃದ್ಧಿ ಕೆಲಸಗಳು ತಲುಪ್ಸಕ್ಕಾಗತ್ತೆ ಹೊರತು ಯಾರು ಒಬ್ಬರಿಬ್ಬರಿಂದ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ. ಇನ್ನೊಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇವ್ರು ನಮ್ಮ ಪಾರ್ಟಿಯವರಲ್ಲ, ಅವ್ರು ನಮ್ಮ ಪಾರ್ಟಿಯವರಲ್ಲ, ಇವ್ರು ಆ ಎಲೆಕ್ಷನ್ ಅಲ್ಲಿ ಇವ್ರಿಗೆ ಮಾಡಿದ್ರು, ಈ ಎಲೆಕ್ಷನ್ ಆಗಿ ಇವ್ರಿಗೆ ಮಾಡಿದ್ರು, ಬೇಡ ಬಿಟ್ಬಿಡಿ. ಭರತ್ ರೆಡ್ಡಿ ಅನ್ನೋನು 5 ವರ್ಷಕ್ಕೆ ಒಂದೇ ಸಾರಿ ಎಲೆಕ್ಷನ್ ಮಾಡ್ತಾನೆ. ಆ ಎಲೆಕ್ಷನ್ ಅಲ್ಲಿ ನಡೆದಿದ್ದು ತಾವು ಯಾರು ಮನಸ್ಸಲ್ಲಿ ಇಟ್ಕೋಬೇಡಿ. ಹೊಸವರು ಬೇರೆ ಪಕ್ಷದಿಂದ ನಮ್ಮ ಪಕ್ಷ ತತ್ವ ಸಿದ್ಧಾಂತಗಳನ್ನ ನಂಬಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಯಾರೇ ಸೇರ್ತಾರಂತೂ ಅಂತವ್ರನ್ನ ತಾವು ಕರ್ಕೊಂಡ್ ಬರ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದರಲ್ಲಿ ನಮ್ಮ ಪಾರ್ಟಿ ಅನ್ನೋದು ಒಂದೇ ಕುಟುಂಬ, 2-3 ಗುಂಪುಗಳಾಗಿ ನಮ್ಮ ಪಾರ್ಟಿ ನಾವು ಯಾವತ್ತೂ ಕೆಟ್ಟ ಹೆಸರು ತರಬಾರ್ದು. ಯಾಕಂತಂದ್ರೆ ಪಾರ್ಟಿನೇ ಇವತ್ತು ಪಾರ್ಟಿ ಇಲ್ಲಾಂದ್ರೆ ನಾವು ಈ ಸ್ಥಾನದಲ್ಲಿ ನಿಂತ್ಕೊಳಕ್ಕಾಗಲ್ಲ, MLA ಆಗಕ್ಕಾಗಲ್ಲ, ಒಂದು ಕಾರ್ಪೊರೇಟರ್ ಆಗಕ್ಕಾಗಲ್ಲ. ಹಳೆಯದೆಲ್ಲ ಮರ್ತು ಬಿಡಿ. ನೀವೇ ಕರ್ಕೊಂಡ್ ಬರಂಗಿದ್ರೆ ಸೇರ್ಸ್ಕೊಳಕ್ ನಾನಾಗಿರ್ಬೋದು, ಪ್ರಶಾಂತನಾಗಿರ್ಬೋದು, ಸೌಮ್ಯಕ್ಕನವರು ಯಾವತ್ತೂ ಸಿದ್ಧರಾಗಿರ್ತೀವಿ. ನೀವು ಮುಂದಕ್ಕೆ ಹೋಗಿ ಹೊಸವ್ರನ್ನ ಪಕ್ಷಕ್ಕೆ ತರಲಿಲ್ಲ ಅಂದಾಗ ನಾನು ಪ್ರಶಾಂತನ ಮುಂದಕ್ಕೆ ಹೋಗಿ ಯಾರ ಪಕ್ಷ ತತ್ವ ಸಿದ್ಧಾಂತಗಳನ್ನ ನಂಬಿದಾರ ಅಂತವ್ರನ್ನ ತಗೊಂಡ್ ಬರ್ಬೇಕಾಗುತ್ತೆ. ಯಾವ್ದ್ರಲ್ಲಿ ನಿಮ್ಗೊಂದು ಇರ್ಬೋದು, ಹೊಸವ್ರು ಬಂದ್ರೆ ನಮ್ಮ ಸ್ಥಾನಗಳು ಹೋಗ್ತವೇನೋ ಅಂತಂದಾಗ ಪಕ್ಷದಲ್ಲಿ ಯಾವತ್ತೂ ಕೆಲಸ ಮಾಡಿದಂಥವ್ರಿಗೆ ಯಾರು ಎಷ್ಟು ಕೆಲಸ ಮಾಡಿದಾರೋ ಆ ಕೆಲಸದ ಬಗ್ಗೆ ನಮ್ಮ ಅಧ್ಯಕ್ಷರು ಗೊತ್ತಿರುತ್ತೆ. ಯಾರು ಎಷ್ಟು ಕೆಲಸ ಮಾಡ್ತಾರೋ ಅವ್ರಿಗೆ ಸಿಗೋಂಥ ಕೂಲಿ ಅವ್ರಿಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನು ಕೆಲಸ ಮಾಡ್ದಂಗೆ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳು ಬಂದು ಹೋದಾಗ ಅಂಥವ್ರನ್ನೆಲ್ಲರನ್ನೂ ನಮ್ಮ ಪಕ್ಷ ನೋಡ್ತಾನೆ ಇರುತ್ತೆ. ಪಕ್ಷಕ್ಕೆ ಬೇಕಾಗಿದ್ದವರು ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷಕ್ಕೆ ಬೇಕಾಗಿದ್ದವರು ಯಾರೋ ಒಂದು ವ್ಯಕ್ತಿಗೆ ವ್ಯಕ್ತಿ ನಿಷ್ಠೆ ಇದ್ದಂಥವ್ರಲ್ಲ, ಪಕ್ಷ ನಿಷ್ಠೆ ಇದ್ದಂಥವರೇ ಪಕ್ಷಕ್ಕೆ ಬೇಕಾಗ್ತಾರೆ. ಇಂಥದ್ದೆಲ್ಲ ನಮ್ಮ DK Shivakumar ಸಾಹೇಬರು ಹಲವಾರು ಜನ ಯಾರು ಪಕ್ಷ ತತ್ವ ಸಿದ್ಧಾಂತಗಳನ್ನ ನಂಬಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೋ ಅವರು ನಮ್ಮ ಶತ್ರುಗಳಿದ್ರೆ ಕೂಡ ನಮ್ಮ ಜೊತೆಗೆ ಸೇರಿಸ್ಕೊಂಡು ಪಕ್ಷವನ್ನು ಕಟ್ಕೊಂಡು ಹೋಗ್ಬೇಕಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ತಾವೆಲ್ಲ ನಡ್ಕೊಂಡು ಹೋಗ್ತೀರಂತ ಹೇಳಿ ಈ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಅಧ್ಯಕ್ಷತೆ ಇಲ್ಲಿ ಆರ್ಗನೈಸ್ ಮಾಡ್ಬೇಕಂತಂತ ನಮಗೆ ಒಂದು ಕರೆಯನ್ನು ಕೊಟ್ಟಿದ್ರು. ಆ ಕರೆಯನ್ನು ಕೇಳಿ ನಾವು ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ತಮಗೆಲ್ಲ ಗೊತ್ತಿದ್ದಾಗೆ ನೂತನವಾಗಿ ಸುಮಾರಾಗಿ ಒಂದು ವರ್ಷ ಆಗಿದೆ ಅವರ ಅಧ್ಯಕ್ಷತೆಯನ್ನು, ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅವ್ರ ಬಗ್ಗೆ ಹೇಳಬೇಕಂತ ನಮಗೆಲ್ಲ ಗೊತ್ತಿದೆ. ಆಗ್ಲೇ ಶಾಸಕರಾಗಿ ಜಯನಗರ ಬೆಂಗಳೂರಲ್ಲಿ ಶಾಸಕರಾಗಿ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಅವರು ಹಿನ್ನೆಲೆ ಹೇಳ್ಬೇಕಂದ್ರೆ ಅವರು ಒಂದು ಇಂಜಿನಿಯರಿಂಗ್ ಡಿಗ್ರಿ ತಗೊಂಡು USA ದಲ್ಲಿ ಮಾಸ್ಟರ್ಸ್ ಮಾಡಿದ್ದಾರೆ. ಅವರಿಗೆ ಆರಾಮಾಗಿ USA ದಲ್ಲಿ ಬೆಂಗಳೂರಿನಲ್ಲಿ ಆರಾಮಾಗಿರ್ಬೋದು. ಅವ್ರಿಗೇನು ಪ್ರಾಬ್ಲಮ್ ಇಲ್ದಂಗೆ ಎಲ್ಲ ದೇವರು ಅನುಕೂಲ ಕೊಟ್ಟಿದ್ದಾನೆ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಬೇಕು, ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ರಾಜ್ಯ ತಿರುಗಿ, ಪ್ರತಿಯೊಂದು ಡಿಸ್ಟ್ರಿಕ್ಟ್ ತಿರುಗಿ ಹೆಣ್ಮಕ್ಳ ಸಬಲೀಕರಣ ಮತ್ತು ಅವ್ರನ್ನ ಬಲಪಡಿಸಬೇಕಂತ ಪ್ರತಿ ತಾಲೂಕು ಪ್ರತಿ ಡಿಸ್ಟ್ರಿಕ್ಟಿಗೆ ಟೂರ್ ಹಾಕೊಂಡು ಈಗ ತಿರುಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಬೆಳಿಗ್ಗೆ ಚಿಕ್ಕಬಳ್ಳಾಪುರನಲ್ಲಿ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಬಳ್ಳಾರಿಗೆ ಬಂದಿದ್ದಾರೆ. ಮತ್ತೆ ರಾತ್ರಿಗೆ ಈಗ ಹೈದರಾಬಾದಿಗೆ ಹೊರಡ್ತಾ ಇದ್ದಾರೆ. ಆ ಕಾರಣದಿಂದ ಸ್ವಲ್ಪ ಸಮಯ ತಡ ಆಗಿದೆ. ಅದರಿಂದ ಎಲ್ಲರ ಪರವಾಗಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಈಗ ತಮ್ಗೆ ತಿಳಿದಂಗೆ ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳಿಂದ ನಿಂದಿರೋದ ಕಾರಣ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಪಕ್ಷನೇ. ಅವ್ರನ್ನ ಬೆಳೆಸಬೇಕಾಗಿರೋದು ಪಕ್ಷ ಕಾಂಗ್ರೆಸ್ ಪಕ್ಷ. ಈಗ ತಮ್ಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ, ವುಮನ್ ರಿಸರ್ವೇಶನ್ ಬಿಲ್ ಕಾಂಗ್ರೆಸ್ ಪಕ್ಷನೇ ತಂದಿರ್ತಕ್ಕಂಥದ್ದು. 33% ಕಾಂಗ್ರೆಸ್ ಪಕ್ಷ ನಮಗೆ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾಯಿತ ಆಗ್ಲಿ, ಇಂಟರ್ನಲ್ ರಿಸರ್ವೇಶನ್ ಆಗ್ಲಿ, ಎಕ್ಸ್ಟರ್ನಲ್ ರಿಸರ್ವೇಶನ್ ಆಗ್ಲಿ ಆದ್ಯತೆ ಕೊಡ್ಬೇಕಂತ ಚಿಂತನೆ ಮಾಡ್ತಕ್ಕಂಥದ್ದು ಅಂದ್ರೆ ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ಸರ್ಕಾರ ಬರ್ತಕ್ಕಂಥ ಮುಂಚೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಬಂದು ಕರ್ನಾಟಕ ಎಲೆಕ್ಷನ್ ನಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ಬೇಕಂತ ಹೇಳಿದಾಗ ಒಂದು ದೊಡ್ಡ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದಂದ್ರೆ ಕಾಂಗ್ರೆಸ್ ಈ ಸರ್ಕಾರ, ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರ ಸರ್ಕಾರ. ತಮಗೆಲ್ಲ ಗೊತ್ತಿದ್ದಂತೆ ಈಗ ಎರಡು ಮುಖ್ಯವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಗೆ ಏನಪ್ಪಾ ಅಂದ್ರೆ, ನಿಮಗೆ ಕೊಡ್ತಕ್ಕಂಥ ಶಕ್ತಿ ಯೋಜನೆ ಯಾವುದೇ ಹೆಣ್ಮಕ್ಳಾಗ್ಲಿ, ಈಗ ತಮ್ಗೆಲ್ಲ ಬಸ್ಗಳಲ್ಲಿ ಫ್ರೀ ಕೊಡ್ತಕ್ಕಂಥ ಯಾವ್ದಪ್ಪ ರೂಪ ಮಾಡಿರೋದಂದ್ರೆ ಕಾಂಗ್ರೆಸ್ ಪಕ್ಷ. ಅದು ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ಸೌಮ್ಯರೆಡ್ಡಿ ತಂದೆ ಆದಂತವರೇ ಇವತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಎರಡನೇದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಶಾಸಕಿಯಾಗಿ, ವುಮನ್ ವೆಲ್ಫೇರ್ ಆಗಿ ನಮ್ಮ ಪ್ರತಿಯೊಂದು 2000 ರೂಪಾಯಿ ಲಕ್ಷ್ಮಿಯನ್ನು ನಿಮಗೆ ತಲುಪ್ತಕ್ಕಂಥ ಜವಾಬ್ದಾರಿಯನ್ನು ಕೊಡ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇದು ಎಲ್ಲ ತಮಗೆ ತಲುಪಬೇಕಾಗ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಲ ಬಡವರಿಗೆ, ಹೆಣ್ಮಕ್ಳಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಯಾರು ಮಾಡಿದಾರಪ್ಪ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ. ಈಗ ಸೌಮ್ಯ ರೆಡ್ಡಿ ಅವರು ಒಂದು ಎಜುಕೇಟೆಡ್, ಹೈಲಿ ಕ್ವಾಲಿಫೈಡ್ ಆದಂತ ಒಂದು ಇವತ್ತು ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ. AICC ಇಂದ ಬಂದಿರತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ. ಅವರು ನಮ್ಮ ಕರ್ನಾಟಕದಲ್ಲಿ ಒಂದು ಬದಲಾವಣೆ ತರಬೇಕಂತ ಒಂದು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಸಾಥ್ ಕೊಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತಮ್ಮ ಮುಂದೆ ಇಟ್ಟು ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಂತ ಅವರು ಈಗ ಮುಂದೆ ಅವರು ಅವ್ರ ಮಾತಿನಲ್ಲಿ ತಮಗೆ ಹೇಳ್ತಾರೆ. ಅದೇ ರೀತಿಯಾಗಿ ನಾವು ಏನ್ ಹೇಳ್ತೀವಪ್ಪ ಅಂದ್ರೆ, ಯಾವುದೇ ಕಾರ್ಯಕ್ರಮ ರೂಪಿಸ್ಲಿ, ಯಾರೇ ಇರ್ಲಿ, ನಾವು DCC ವತಿಯಿಂದ, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಸರ್ಕಾರದ ವತಿಯಿಂದ ಭರತ್ ರೆಡ್ಡಿ ಅವರ ಪರವಾಗಿ, ನಮ್ಮ MLA ಪರವಾಗಿ, ಸರ್ಕಾರದ ಪರವಾಗಿ ನಿಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ನಾವು ಯಾವತ್ತಿದ್ರೂ ಸಿದ್ಧ ಇರ್ತೀವಿ. ಮತ್ತು ಯಾವುದೇ ಮಹಿಳೆಯರಿಗೆ ಯಾವುದೇ ಕೊರತೆ ಇರಲಿ, ಯಾವುದೇ ತೊಂದರೆ ಇರಲಿ, ನಮ್ಮ
ತಿಂಗಳು ಒಂದ್ಸತಿ ಬರ್ಬೇಕು ಅಂತ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ಬಳ್ಳಾರಿಗೆ. ಹಾಗಾಗಿ ಮುಂದೆ ನಾವು ಏನ್ ಕಾರ್ಯಕ್ರಮಗಳು ನಾವು ಮಾಡಬೇಕು ಅಂತ ನಿಮ್ಮಿಂದ ನಾವು ಸಲಹೆ ನಾನು ತಗೋಬೇಕು ಅಂತ ನಾನು ಬಂದಿದ್ದೀನಿ. ಯಾಕಂದ್ರೆ 5 ಜನ ಶಾಸಕರು ಸಂಸದರನ್ನ ನೀವು ಕಾಂಗ್ರೆಸ್ ಇಂದ ಕಳಿಸ್ಕೊಟ್ಟಿದ್ದೀರಿ. ಆಮೇಲೆ ಅದೇ ರೀತಿ ಈ ತಾನೇ ಎಲ್ಲರೂ ಮಾತಾಡಿದ್ರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಶಾಸಕರು, ನಮ್ಮ ಎಲ್ಲರೂ ಸಹ. ಯಾಕಂದ್ರೆ ನಿಮಗ್ ನೆನಪಿರ್ಬೋದು, 3 ವರ್ಷ ಹಿಂದೆ ಎಷ್ಟು ಸಮಸ್ಯೆ ಆಯ್ತು. ಬಿಜೆಪಿ ಸರ್ಕಾರ ಇದ್ದಾಗ ಏನಾದ್ರೂ ಕೆಲಸ ಆಗ್ತಿತ್ತಾ? ಇಲ್ಲ. 40% ಲೂಟಿ ಹೊಡೆದು ಹೋದ್ರು. ಈಗ ನಮ್ಮ ಅದಾದ್ಮೇಲೆ 3 ವರ್ಷ ಅಂದ್ರೆ ನಿಮಗೆ ನೆನಪಿರ್ಬೋದು, ಎಲೆಕ್ಷನ್ ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಬಂದು ಏನಂತ ಹೇಳಿದ್ರು, ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರು, ಹೌದಾ ಇಲ್ವಾ? ಯಾಕಂದ್ರೆ ಮುಂದೆ ನಮಗೆ ಜನರಿಗೆ ಒಳ್ಳೇದಾಗ್ಬೇಕು, ವಿಶೇಷವಾಗಿ ಯುವಕರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ನಮ್ಮ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಈ ಪಂಚ ಗ್ಯಾರಂಟಿಗಳನ್ನ ಮಾಡಿರೋದು. ಯಾಕಂದ್ರೆ ಶಕ್ತಿ ಯೋಜನೆ, ಯಾರ್ಯಾರು ಬಸ್ಸಲ್ಲಿ ಪ್ರಯಾಣ ಮಾಡಿದೀರಿ ಕೈ ಎತ್ತಿ ಉಚಿತವಾಗಿ? ಸೂಪರ್. ಎಲ್ಲೆಲ್ಲಿ ಹೋಗಿದ್ದೀರಾ ಅಕ್ಕ? ಎಲ್ಲಿ? ಧರ್ಮಸ್ಥಳ, ಓಕೆ, ಸೂಪರ್. ದೇವಸ್ಥಾನಗಳಿಗೆ. ಆಮೇಲೆ ಬೆಂಗಳೂರು, ಸೂಪರ್. ಆಮೇಲೆ ಎಲ್ಲಿ ಹೋಗ್ತೀರಾ? ದರ್ಗಾ, ದೇವಸ್ಥಾನ, ದರ್ಗಾ, ಆಮೇಲೆ ಹುಬ್ಳಿ, ಆಮೇಲೆ ಸರಿ ತವ್ರ ಮನೆಗೆ. ಈಗ ನಮ್ಮ ಹಿಂದೆ ನಾವು ಏನಾದ್ರೂ ಹೋಗ್ಬೇಕು ಅಂದ್ರೆ ನಮ್ಮ ಹತ್ರ ನಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕಾಗಿತ್ತು ಮಹಿಳೆಯರು? ಮನೇಲಿ ಗಂಡ್ ಮಕ್ಳು, ಮನೆಯವರು, ಸೊ ಹೋಗಿ ಕೇಳ್ಬೇಕಾಗಿತ್ತು, ಸ್ವಲ್ಪ ದುಡ್ಡು ಕೊಡಿ ಹೋಗ್ ಬರ್ಬೇಕು ಅಂತ ಅಲ್ವಾ? ನಮ್ಮ ಮಹಿಳೆಯರು ಈಗ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ. ಇದು ಯಾರಿಗೋಸ್ಕರ ಮಾಡಿರೋದು? ನಮ್ಗೋಸ್ಕರ, ಮಹಿಳೆಯರಿಗೋಸ್ಕರ. ಯಾರು ಮಾಡಿರೋದು? ಕಾಂಗ್ರೆಸ್ ಸರ್ಕಾರ. ಹೌದಾ ಇಲ್ವಾ? ಯೂಸ್ ಆಗಿದ್ಯಾ? ಒಳ್ಳೇದಾ ಇದು? 500, ಒಂದಲ್ಲ ಎರಡಲ್ಲ, 500 ಕೋಟಿ ಉಚಿತ ಟ್ರಿಪ್ ನ ಈ ತಾನೇ ಇತ್ತೀಚೆಗೆ ಕಳೆದ ವಾರ ನಾವು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್, DK Shivakumar sir, ಸಾರಿಗೆ ಮಂತ್ರಿ ಅಂತ ರಾಮಲಿಂಗಾರೆಡ್ಡಿ ಸರ್ ಅವರು 500 ಕೋಟಿ ಟ್ರಿಪ್ ನ ನಾವು ನಿಜವಾಗ್ಲೂ ನಿಮ್ಮಿಂದ ಅದು ಬಹಳ ಯಶಸ್ವಿ ಆಗಿದೆ. ಬಿಜಾಪುರದಲ್ಲಿ ಮಹಿಳೆಯರು ಅಲ್ಲಿ ರೊಟ್ಟಿ ತಿಂತಾರೆ, ರೊಟ್ಟಿ ಮಾಡಿ ಅವರು ಪಟ್ಟಣಕ್ಕೆ ಹೋಗಿ ಅದನ್ನ ಮಾರಾಟ ಮಾಡ್ತಿದ್ದಾರೆ. ಹಾಗಾಗಿ ಇನ್ನೊಂದು ಏನು ಅಂದ್ರೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ಯಾರ್ಯಾರಿಗೆ ಬರ್ತಿದೆ? ಒಂದೊಂದ್ಸತಿ ಲೇಟ್ ಆಗಿ ಬರ್ಬೋದಪ್ಪ, ಆದ್ರೆ ಬರ್ತಿದ್ಯಾ ಇಲ್ಲ? ಬರ್ತಿದ್ಯಾ? ಏನಕ್ಕೆ ಉಪಯೋಗಿಸ್ಕೋತಿದ್ದೀರಾ ಗೃಹಲಕ್ಷ್ಮಿ ಹಣ? ಆರೋಗ್ಯಕ್ಕೆ, ಆಸ್ಪತ್ರೆಗೆ. ನಾನು ನನ್ನ ಕಚೇರಿಗೂ ತುಂಬಾ ಜನ ಮಹಿಳೆಯರು ಬರ್ತಾ ಇದ್ರು, ವಯಸ್ಸಾಗಿರೋರು. ಅಮ್ಮ ನನಗೆ ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲ, ಸ್ವಲ್ಪ ದುಡ್ಡು ಕೊಡಿ ಅಂತ. ಈಗ 2000 ರೂಪಾಯಿ ಅದಕ್ಕೆ ಯೂಸ್ ಆಗ್ತಿದ್ಯಾ? ಹಾ. ಆಮೇಲೆ ಏನಕ್ಕೆ ಯೂಸ್ ಮಾಡ್ಕೋತಿದ್ದೀರಾ? ಮಕ್ಕಳ ಫೀಸ್ಗೆ, ಓದಕ್ಕೆ, ಆಮೇಲೆ ಗ್ಯಾಸ್. ನೋಡಿ, ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟಿತ್ತು ಗ್ಯಾಸು?
450, ಈಗ ಎಷ್ಟಾಗಿದೆ? ಅದಕ್ಕೆ ಬೆಲೆ ಏರಿಕೆ, ಹಾಗಾಗಿ ಗ್ಯಾಸ್ ಖರೀದಿ ಮಾಡ್ಬೋದು, ಆಮೇಲೆ ಮನೆ ಸಾಮಾನು, ರೇಷನು ಎಲ್ಲ ನಾವು ಖರೀದಿ ಮಾಡ್ಬೋದು. ತುಂಬಾ ಜನ ಮಹಿಳೆಯರು ಸಣ್ಣ ಪುಟ್ಟ ಬಿಸ್ನೆಸ್ ಸಹ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇದು ಮಹಿಳೆಯರು ಕೈ ಬಲ ಪಡಿಸ್ಬೇಕು ಅಂದ್ರೆ ಇದು ಡೈರೆಕ್ಟ್ ಆಗಿ ಮಹಿಳೆಯರಿಗೆ 1 ಕೋಟಿ 22 ಲಕ್ಷ ಜನ ಮಹಿಳೆಯರಿಗೆ ಇದು ಸೇರ್ತಾ ಇದೆ. ಇದು ಆಮೇಲೆ ಅನ್ನಭಾಗ್ಯ, ಕೋವಿಡ್ ಟೈಮಲ್ಲಿ ನಿಮಗೆ ನೆನಪಿರ್ಬೋದು, ಊಟ ಇರಲಿಲ್ಲ. ಈ ಅನ್ನಭಾಗ್ಯ ಅಕ್ಕಿನೇ ನನ್ನನ್ನು ಉಳಿಸಿರೋದು ಅಂತ ತುಂಬಾ ಜನ ಹೇಳಿದ್ದಾರೆ. ಆಮೇಲೆ ಕರೆಂಟ್ ಫ್ರೀ, ಆಮೇಲೆ ಯುವ ನಿಧಿ, ಇದೆಲ್ಲ ಯಾರಿಗೋಸ್ಕರ ಮಾಡಿರೋದು? ನಮಗೋಸ್ಕರ, ವಿಶೇಷವಾಗಿ ಮಹಿಳೆಯರಿಗೋಸ್ಕರ. ಯಾರು ಮಾಡ್ತಿರೋದು? ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ನಾನು ಯಾಕೆ ಇದ್ರ ಬಗ್ಗೆ ನಾನು ಹೇಳ್ತಿದ್ದೀನಿ ಅಂದ್ರೆ, ಇದು ಬಿಟ್ಟು ಸಹ ಅನೇಕ ಯೋಜನೆಗಳು, ಅನುದಾನ ಎಲ್ಲ ನಮ್ಮ ಸರ್ಕಾರದಿಂದ ಮಾಡ್ತಾ ಇದ್ದೀವಿ, ಹೌದಾ ಇಲ್ವಾ? ಹಾಗಾಗಿ ನಾನು ಯಾಕೆ ಬಂದಿದ್ದೀನಿ ಅಂದ್ರೆ, ಮುಂದೆ ಸಹ ZP election ಬರುತ್ತೆ, TP election ಬರುತ್ತೆ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರುತ್ತೆ. ಆಗ ನಾವು ಎಲ್ಲರೂ ಇದನ್ನ ಉಪಯೋಗಿಸ್ಕೊತಿದಾರ. ಹಾಗಾಗಿ ನಾವು ಕಾರ್ಯಕರ್ತರು, ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ರಿಗೂ ಹೋಗಿ ಹೇಳ್ಬೇಕು, ದಯವಿಟ್ಟು ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಅಂತ. ಇದು ಯಾರು ಮಾಡ್ತಾರೆ? ನಾವು ಮಾಡ್ಬೇಕು, ನಾವು ಕಾಂಗ್ರೆಸ್ನ ಕಾರ್ಯಕರ್ತರು ಮಾಡ್ಬೇಕು.